ನಮಸ್ಕಾರ, ನ್ಯೂಸ್ 8 4ಗೆ ಸ್ವಾಗತ. ನಾನು ನವಿತಾ ಜೈನ್. ಬಂದ್ ಆಗತ್ತಾ ಅಂತಾರಾಜ್ಯ ವಾಹನಗಳ ಓಡಾಟ? ಸ್ತಬ್ಧವಾಗತ್ತಾ ಕೇರಳ ಮಹಾರಾಷ್ಟ್ರ ಸಂಪರ್ಕಗಳು? ಪ್ರಧಾನಿ ಸಭೆಯಲ್ಲಿ ಇವತ್ತು ಇದರ ಬಗ್ಗೆ ಚರ್ಚೆ ನಡೆಯತ್ತಾ? ಯಾಕಂದ್ರೆ ಇನ್ನು ಕೆಲವೇ ಹೊತ್ತಿನಲ್ಲಿ ಪ್ರಧಾನಿ narendra modi ಅವರು ಈಗಾಗಲೇ ಎಲ್ಲಾ ರಾಜ್ಯಗಳ ಸಿಎಂಗಳ ಸಭೆಯನ್ನ ಕರೆದಿದ್ದಾರೆ, ವರ್ಚುವಲ್ ಮೀಟಿಂಗ್ ಅನ್ನ ಕರೆದಿದ್ದಾರೆ. ಇದರಲ್ಲಿ ಯಾವ ರೀತಿಯಾದಂತಹ ನಿರ್ಧಾರವನ್ನ ಕೈಗೊಳ್ಳಲಾಗತ್ತೆ? ಪ್ರಧಾನಿ ಕರೆದಿರುವ ಈ ಸಭೆಯಲ್ಲಿ ಯಾವೆಲ್ಲ ವಿಚಾರಗಳು ಚರ್ಚೆಗೆ ಬರುತ್ತೆ, ಏನ್ ಹೇಳ್ತಾರೆ, ಸಿಎಂಗಳಿಗೆ ಯಾವ ರೀತಿಯಾಗಿ ಕೊರೋನಾವನ್ನ ಕಂಟ್ರೋಲ್ ತರುವಂತಹ ನಿಟ್ಟಿನಲ್ಲಿ ನಿರ್ಧಾರಗಳನ್ನ ತೆಗೆದುಕೊಳ್ಳೋದಕ್ಕೆ ಸೂಚನೆಯನ್ನ ಕೊಡ್ತಾರೆ. ಕೊರೋನಾ ಮತ್ತು Omicron ಪ್ರಕರಣಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಇವತ್ತು ಎಲ್ಲಾ ಸಿಎಂಗಳ ಜೊತೆ ಪ್ರಧಾನಿ ಮೋದಿ ಈಗಾಗಲೇ ಸಭೆಯನ್ನ ಕೂಡ ನಡೆಸ್ತಾರೆ ಸಂಜೆ 4:30ಕ್ಕೆ. ಸೊ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಭೆಯನ್ನ ನಡೆಸಲಿದ್ದು ಪ್ರಧಾನಿ ಸಭೆಯಲ್ಲಿ ಭಾಗಿಯಾಗಲಿದ್ದಾರೆ ಕರ್ನಾಟಕ ಸಿಎಂ ಬಸವರಾಜ್ ಬೊಮ್ಮಾಯಿ ಅವರು. ಕರ್ನಾಟಕದ ಕೊರೋನಾ ಲೆಕ್ಕ ಕೊಟ್ಟು ಮತ್ತಷ್ಟು ಟಫ್ ರೂಲ್ಸ್ಗಳ ಬಗ್ಗೆ ಚರ್ಚೆ ಮಾಡುವ ಸಾಧ್ಯತೆ ಇದೆ. ಪ್ರಧಾನಿ ಸಭೆ ಬಳಿಕ ಮತ್ತಷ್ಟು ಕಠಿಣ ನಿಯಮ ಜಾರಿಯಾಗುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಕೇಂದ್ರಕ್ಕೆ ಒಂದಷ್ಟು 8 ರಾಜ್ಯಗಳು ಕೂಡ ಈಗ ಸಾಕಷ್ಟು ಆತಂಕಕ್ಕೆ ಕಾರಣ ಆಗಿದೆ. ಆ ಒಂದು ಹಿನ್ನೆಲೆಯಲ್ಲಿ ಪ್ರಧಾನಿ narendra modi ಅವರು ಕೊರೋನಾ ಮತ್ತು Omicron ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಾ ಇರುವ ಹಿನ್ನೆಲೆಯಲ್ಲಿ ಈಗಾಗಲೇ ಇವತ್ತು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಭೆಯನ್ನ ಮಾಡ್ತಾರೆ. ಸಭೆಯಲ್ಲಿ ಯಾವ ಸೂಚನೆಯನ್ನ ಕೊಡ್ತಾರೆ, ಯಾವ ರೀತಿಗೆ ಎಲ್ಲಾ ರಾಜ್ಯಗಳ ಸಿಎಂಗಳು ಮಾಹಿತಿಯನ್ನ ನೀಡ್ತಾರೆ, ಯಾವ ರೀತಿಯ ಕಠಿಣ ಕ್ರಮಗಳನ್ನ ಜಾರಿಗೊಳಿಸಲಾಗತ್ತೆ ಅನ್ನೋದನ್ನ ಕಾದು ನೋಡಬೇಕಾಗತ್ತೆ. ಸೊ ಸೋಂಕು ತಡೆಗೆ ಏನೆಲ್ಲ ಕ್ರಮಗಳನ್ನ ಕೈಗೊಂಡಿದ್ದೀರಿ, ದಿನ ಆಗಿರ್ಬೋದು, ವಾರದ ಪಾಸಿಟಿವ್ ರೇಟ್ ಯಾವ ರೀತಿಯಾಗಿದೆ, ಅದನ್ನ ಕಡಿಮೆಗೊಳಿಸುವಂತಹ ನಿಟ್ಟಿನಲ್ಲಿ ಏನೇನು ಕ್ರಮಗಳನ್ನ ಕೈಗೊಳ್ಳಲಾಗಿದೆ, ಸೋಂಕು ತಡೆಗಟ್ಟೋದಕ್ಕೆ ಇರುವಂತಹ ಕ್ರಮಗಳ ಬಗ್ಗೆ ಆಗಿರಬಹುದು, ಅಥವಾ ಈಗಾಗಲೇ ಯಾವ ರೀತಿಯಾದಂತಹ ಒಂದು ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಕೇಳುವಂತಹ ಸಾಧ್ಯತೆ ಇದೆ. ಎಲ್ಲಾ ರಾಜ್ಯಗಳ ಸಿಎಂಗಳು ಇವನ್ನ ಪ್ರಧಾನಿ ಅವರಿಗೆ ಹೇಳ್ತಾರೆ. ಅದರ ಜೊತೆಗೆ ಒಂದಷ್ಟು ಟಫ್ ರೂಲ್ಸ್ ಜಾರಿ ಆಗುವ ಸಾಧ್ಯತೆ ಕೂಡ ಇದೆ. ಸೊ ಇವೆಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಧರಣೀಶ್ ಬುಕ್ಕನಕೆರೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಧರಣೀಶ್, ಇನ್ನು ಕೆಲವೇ ಹೊತ್ತಿನಲ್ಲಿ ಪ್ರಧಾನಿ narendra modi ಅವರು ಎಲ್ಲಾ ರಾಜ್ಯಗಳ ಸಿಎಂಗಳ ಜೊತೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಭೆ ಮಾಡ್ತಾರೆ. ಸೊ ಬಹಳ ನಿರೀಕ್ಷೆಗಳಿದೆ, ಯಾಕಂದ್ರೆ ಕೊರೋನಾ ಪ್ರಕರಣಗಳ ಸಂಖ್ಯೆ ಏರುಗತಿಯಲ್ಲಿ ಆಗ್ತಾ ಇರುವಂತಹ ಈ ಹಿನ್ನೆಲೆಯಲ್ಲಿ ಯಾವ ರೀತಿಯಾದಂತಹ ಒಂದು ಸೂಚನೆ ಬರಬಹುದು ಅಂತ ನಾವು ನಿರೀಕ್ಷೆ ಮಾಡಬಹುದು. ಎಲ್ಲಾ ರಾಜ್ಯಗಳಿಗೂ ಪ್ರಮುಖವಾಗಿ ಒಂದಷ್ಟು ಆತಂಕ ತಂದೊಡ್ಡುವಂತಹ ರಾಜ್ಯಗಳಿಗೆ ಕಠಿಣ ನಿರ್ಬಂಧಗಳನ್ನ ವಿಧಿಸುವಂತಹ ಸೂಚನೆಯನ್ನ ನೀಡಬಹುದಾ ಹೇಗೆ?
Corona ಮತ್ತು Omicron ಎರಡೂ ಕೂಡ ಬಹಳ ವೇಗವಾಗಿ ಹರಡ್ತಿದ್ದಾವೆ. ಸೊ ಈ ಎರಡೂ ಸೋಂಕು ಹರಡ್ತಿರೋದನ್ನ ನೋಡಿದ್ರೆ ಈಗಾಗಲೇ ಕರೋನಾ ಮೂರನೇ ಅಲೆ ದೇಶಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಆಕ್ರಮಿಸಿಕೊಂಡಿದೆ ಅನ್ನುವಂಥ ಸಂಗತಿ ಗೊತ್ತಾಗತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಪ್ರಧಾನಮಂತ್ರಿ narendra modi ಇಷ್ಟೊತ್ತಿಗಾಗಲೇ ಒಂದು ಸುತ್ತು ಮುಖ್ಯಮಂತ್ರಿಗಳ ಜೊತೆ ಸಮಾಲೋಚನೆಯನ್ನ ನಡೆಸಬೇಕಾಗಿತ್ತು. ಸೊ ಈಗ ನಡೆಸ್ತಾ ಇದ್ದಾರೆ. ಇವತ್ತು 4:30ಕ್ಕೆ ಈ ಒಂದು ಸಭೆ, ಮಹತ್ವದ ಸಭೆ ಆರಂಭ ಆಗುತ್ತೆ. ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳು ಈ ಸಭೆಯಲ್ಲಿ ಪಾಲ್ಗೊಳ್ತಾರೆ. ಮಹಾರಾಷ್ಟ್ರದ ಮುಖ್ಯಮಂತ್ರಿ ಉದ್ಧವ್ ಠಾಕ್ರೆ ಈ ಸಭೆಯಲ್ಲಿ ಪಾಲ್ಗೊಳ್ತಿಲ್ಲ ಅಂತ ಗೊತ್ತಾಗ್ತಿದೆ. ಯಾಕೆಂದ್ರೆ ಅವ್ರಿಗೆ ಇತ್ತೀಚೆಗೆ ಕರೋನಾ ಆಗಿತ್ತು, ಆ ಕಾರಣಕ್ಕೋಸ್ಕರ ಅವರು ಪಾಲ್ಗೊಳ್ತಿಲ್ಲ. ಉಳಿದಂತೆ ಎಲ್ಲರೂ ಕರ್ನಾಟಕದ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರಿಂದ ಹಿಡಿದು ಬಹುತೇಕ ಎಲ್ಲರೂ ಪಾಲ್ಗೊಳ್ತಾರೆ. ಸೊ ಈ ಸಭೆಯಲ್ಲಿ ಮುಖ್ಯವಾಗಿ ಇಲ್ಲಿವರೆಗೆ ಏನೇನು ಆಗಿದೆ ಈ ಕರೋನಾ ಸೋಂಕು ತಡೆಯುವ ವಿಷಯದಲ್ಲಿ, ಒಮೈಕ್ರಾನ್ ತಡೆಯುವ ವಿಷಯದಲ್ಲಿ, ಕಟ್ಟುನಿಟ್ಟಿನ ಕ್ರಮಗಳನ್ನ ಜಾರಿಗೊಳಿಸುವಂತ ವಿಷಯದಲ್ಲಿ ಈವರೆಗೆ ಏನೇನ್ ಆಗಿದೆ ಅಂತ ಚರ್ಚೆ ಆಗುತ್ತೆ. ರಾಜ್ಯಗಳಲ್ಲಿ ಯಾವ್ಯಾವ ಪರಿಸ್ಥಿತಿ ಇದೆ, ಯಾವ ಸೋಂಕು ಹರಡುವಿಕೆಯ ಪ್ರಮಾಣ ಹೇಗಿದೆ, ಡೈಲಿ ರೇಟ್ ಎಷ್ಟಿದೆ, ವೀಕ್ಲಿ ರೇಟ್ ಎಷ್ಟಿದೆ, ಡೆತ್ ರೇಟ್ ಎಷ್ಟಿದೆ ಅನ್ನುವಂಥ ಎಲ್ಲ ಸಂಗತಿಗಳ ಚರ್ಚೆ ಆಗುತ್ತೆ. ರಾಜ್ಯಗಳಿಂದ ಮಾಹಿತಿಯನ್ನ ಪಡ್ಕೊಳ್ತಾರೆ. ಅದಾದ್ಮೇಲೆ ಮುಂದೆ ಏನೇನ್ ಮಾಡಬೇಕು, ಈಗ ಸೋಂಕು ಹರಡುವುದನ್ನ ತಡಿಬೇಕು ಅಂತಂದ್ರೆ ಯಾವೆಲ್ಲ ಕ್ರಮಗಳನ್ನ ಕೈಗೊಳ್ಬೇಕು, ಕೇಂದ್ರ ಸರ್ಕಾರ ಏನ್ ಮಾಡ್ಬೇಕು, ರಾಜ್ಯ ಸರ್ಕಾರಗಳ ಪಾತ್ರ ಏನೇನ್ ಇರಬೇಕು, ಎಲ್ಲೆಲ್ಲಿ ಜಾಸ್ತಿ ಇದೆ ಅಲ್ಲಿ ಏನೇನ್ ಕ್ರಮಗಳನ್ನ ಕೈಗೊಳ್ಬೇಕು ಅನ್ನುವಂತಹ, ಅಂದ್ರೆ ಟಫ್ ರೂಲ್ಸ್ ಮಾಡುವಂತಹ ವಿಷಯದಲ್ಲಿರ್ಬೋದು, ಝೋನ್ಗಳನ್ನ ಗುರುತಿಸುವ ದೃಷ್ಟಿಯಲ್ಲಿರ್ಬೋದು, ಯಾವ ರೀತಿಯಲ್ಲಿ ಮುಂದಡಿಯನ್ನ ಇಡಬೇಕು ಅನ್ನುವ ನಿಟ್ಟಿನಲ್ಲಿ ಚರ್ಚೆಗಳು ಆಗ್ತವೆ. ಮತ್ತೆ ಈಗ ಅಂತಾರಾಜ್ಯ ಸಾರಿಗೆ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ, ಅಂದ್ರೆ ಇದು ಕೇವಲ ಈಗ ಕರ್ನಾಟಕದ ಮುಖ್ಯಮಂತ್ರಿ ಕರ್ನಾಟಕಕ್ಕೆ ಸಂಬಂಧಪಟ್ಟಂಗೆ ಅವರೇ ಏನೋ ಒಂದು ತೀರ್ಮಾನ ಮಾಡೋದು, ಪಕ್ಕದ ಮಹಾರಾಷ್ಟ್ರ ಮುಖ್ಯಮಂತ್ರಿ ಅವರಿಗೆ ಅನುಕೂಲಕ್ಕೆ ತಕ್ಕಂಗೆ ಅವರೊಂದು ತೀರ್ಮಾನ ಮಾಡೋದು, ಅದರಲ್ಲಿ ಅಲ್ಲಿ ಬಗಲಲ್ಲಿರುವಂತಹ ಕೇರಳದ ಮುಖ್ಯಮಂತ್ರಿ ಅವರದೇ ಒಂದು ಮೂಗಿನ ನೇರಕ್ಕೆ ಅವರನ್ನೊಂದು ಮತ್ತೊಂದು ತೀರ್ಮಾನ ಮಾಡೋದು, ಈ ರೀತಿ ಮಾಡಿದ್ರೆ ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ಇದು ಬೇರೆ ರೀತಿಯ ಘರ್ಷಣೆಗೆ ಅವಕಾಶವನ್ನ ಮಾಡ್ಕೊಂಡಂತಾಗತ್ತೆ. ಎಲ್ಲರೂ ಕೂಡ ಸಮನ್ವಯದಿಂದ ಕೆಲಸ ಮಾಡಿದ್ರೆ ಕರೋನಾ ಸೋಂಕನ್ನ, ಒಮೈಕ್ರಾನ್ ಸೋಂಕನ್ನ ತಡೆಗಟ್ಟಬಹುದು. ಸೊ ಹಾಗಾಗಿ ಆ ಅಂತಾರಾಷ್ಟ್ರೀಯ ಸಾರಿಗೆ, ಅದು ರಸ್ತೆ ಮಾರ್ಗವಾಗಿ, ರೈಲು ಮಾರ್ಗವಾಗಿ ಮತ್ತು ವಿಮಾನ ಪ್ರಯಾಣದ ವಿಷಯದಲ್ಲಿ, ಸೊ ಈ ವಿಷಯದಲ್ಲಿ ಏನು ಮಾಡಬೇಕು ಅಂತ ಚರ್ಚೆ ಮಾಡ್ತಾರೆ. ಚರ್ಚೆ ಮಾಡಿದಂತಹ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಗಳ ಪ್ರತಿನಿಧಿಗಳಾದಂತಹ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರಕ್ಕೆ ಅವರವರ ಒಪಿನಿಯನ್ ಅನ್ನ ಕೊಡ್ತಾ ಹೋಗ್ತಾರೆ. ಸೊ ಇದಲ್ಲದೆ ಈಗ ಬೂಸ್ಟರ್ ಡೋಸ್ ಕೊಡಬೇಕು ಅನ್ನುವ ನಿಟ್ಟಿನಲ್ಲಿ ಕೂಡ ಚರ್ಚೆ ಆಗುತ್ತೆ ಅಂತ ತಿಳಿದು ಬಂದಿದೆ. ಬೂಸ್ಟರ್ ಡೋಸ್ ಏನಕ್ಕೆ ಅಂತಂದ್ರೆ, ಕೆಲವು ಆರ್ಥಿಕ ಇದು ಆರೋಗ್ಯ ಕ್ಷೇತ್ರದ ತಜ್ಞರು ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಕರೋನಾ ಸೋಂಕು ಹರಡುವಿಕೆಯನ್ನ ತಡೆಯಲಿಕ್ಕೆ ಮತ್ತು ಒಮೈಕ್ರಾನ್ ಸೋಂಕು ಹರಡುವಿಕೆಯನ್ನ ತಡೆಗಟ್ಟಲಿಕ್ಕೆ ಇರುವಂತಹ ಪರಿಣಾಮಕಾರಿ ಅಸ್ತ್ರ ಅಂದ್ರೆ ಅದು ಬೂಸ್ಟರ್ ಡೋಸ್ ಅಂತ ಹೇಳ್ತಿದ್ದಾರೆ. ಸೊ ಬೂಸ್ಟರ್ ಡೋಸ್ಗಳನ್ನ ಹೆಚ್ಚಿಸುವ ಮುಖಾಂತರ, ಕೊಡುವ ಮುಖಾಂತರ ಈ ಒಂದು ಮೂರನೇ ಅಲೆಯ ತೀವ್ರತೆಯನ್ನ ಕಡಿಮೆ ಮಾಡಬಹುದು ಅನ್ನುವ ಕಾರಣಕ್ಕೋಸ್ಕರ ಬೂಸ್ಟರ್ ಡೋಸ್ ಕೊಡೋದ್ರ ಬಗ್ಗೆ ಈಗಾಗಲೇ ಚರ್ಚೆಗಳು ಶುರುವಾಗಿದ್ದಾವೆ.
Okay
ಈಗ ಬೂಸ್ಟರ್ ಡೋಸ್ ಕೊಡೋದು ಅಂತಂದ್ರೆ ಹೇಗೆ ಕೊಡಬೇಕು, ಯಾವ ರಾಜ್ಯಗಳಿಗೆ ಎಷ್ಟು ಅಂತ ಕೊಡಬೇಕು, ಅದಕ್ಕೊಂದು ಒಂದು ರೀತಿಯಲ್ಲಿ ಒಂದು ಮಾರ್ಗಸೂಚಿ ಇರಬೇಕು, ಮಾನದಂಡಗಳಿರಬೇಕು. ಅದಕ್ಕೆ ಅಂದ್ರೆ ಹಿಂದೆ ಕೋವಿಡ್ ಲಸಿಕೆಗಳನ್ನ ಕೊಟ್ಟಂತ ರೀತಿನಲ್ಲೇ ಯಾವ್ಯಾವ ರೀತಿಯಲ್ಲಿ ಕೊಡಬೇಕು, ರಾಜ್ಯಗಳಿಗೆ ಯಾವ ರಾಜ್ಯಗಳಿಗೆ ಎಷ್ಟು ಕೊಡಬೇಕು, ಹೇಗೆ ಕೊಡಬೇಕು ಅನ್ನುವ ನಿಟ್ಟಿನಲ್ಲಿ ಚರ್ಚೆ ಮಾಡ್ತಾರೆ ಅಂತ ಹೇಳಲಾಗ್ತಿದೆ.
Fine.
ಇನ್ನು ಟಫ್ ರೂಲ್ಸ್ ಗಳನ್ನ ಅಂದ್ರೆ ಯಾವ್ಯಾವ ರಾಜ್ಯಗಳಲ್ಲಿ ಯಾವ್ಯಾವ ಪರಿಸ್ಥಿತಿಯಲ್ಲಿ ಎಂತೆಂತಹ ರೂಲ್ಸ್ ಗಳನ್ನ ಜಾರಿಗೊಳಿಸಬೇಕು ಅನ್ನುವ ನಿಟ್ಟಿನಲ್ಲಿ ಕೂಡ ಚರ್ಚೆ ಮಾಡ್ತಾರೆ ಅಂತ ಹೇಳಲಾಗ್ತಿದೆ. ಸೊ ಈ ಒಂದು ಸಭೆಯಲ್ಲಿ ನಿಜಕ್ಕೂ ಕೂಡ ಮಹತ್ವದ ನಿರ್ಧಾರಗಳನ್ನ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಸಭೆ ಆದ್ಮೇಲೆ ಅದು ಗೊತ್ತಾಗುತ್ತೆ.